ಬೈಬಲ್ನಲ್ಲಿ ಎಂದಿಗೂ ಮರಣವನ್ನು ಹೊಂದದೇ ಇರುವ ಮೂವರು ಪುರುಷರಿದ್ದಾರೆ. ಈ ಮೂವರು ವ್ಯಕ್ತಿಗಳು ಪ್ರತಿಯೊಬ್ಬರೂ ದೇವರೊಂದಿಗೆ ಅನ್ಯೋನ್ಯವಾಗಿದ್ದರು ಮತ್ತು ಸತ್ಯವೇದದ ಇತಿಹಾಸದಲ್ಲೇ ಪ್ರಮುಖ ಪಾತ್ರವನ್ನು ವಹಿಸಿದರು. ಹಾಗಾದರೆ ಆ ಮೂವರು ವ್ಯಕ್ತಿಗಳು ಯಾರು ಎಂಬುದಾಗಿ ಈ ದಿನ ನಾವು ತಿಳಿದುಕೊಳ್ಳೋಣ. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಯು ಸಾಯುತ್ತದೆ ಮತ್ತು ಪ್ರತಿಯೊಂದು ಮನುಷ್ಯನು ಮರಣವನ್ನು ಹೊಂದುತ್ತಾನೆ. ಆದರೆ ಸತ್ಯವೇದದಲ್ಲಿ ಮೂವರು ಪುರುಷರು ಮಾತ್ರ ದೇವರೊಂದಿಗೆ ಅನ್ಯೋನ್ಯವಾಗಿದ್ದು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿರುವುದರಿಂದ ಮರಣವನ್ನು ಹೊಂದದೆ ಪರಲೋಕಕ್ಕೆ ಒಯ್ಯಲ್ಪಟ್ಟದ್ದನ್ನು ನಾವು ನೋಡುತ್ತೇವೆ. ಅದರಲ್ಲಿ ಮೊದಲನೆಯ ವ್ಯಕ್ತಿ ಹನೋಕನು. ಈ ಹನೋಕನು ಆದಾಮನಿಗೆ ಏಳನೇ ತಲೆಯವನಾಗಿದ್ದನು ಮತ್ತು ನೋಹನಿಗೆ ಮುತ್ತಜ್ಜನಾಗಿದ್ದನು. ಯೂದನು ಬರೆದ ಪತ್ರಿಕೆ ಹದಿನಾಲ್ಕನೇ ವಚನದ ಪ್ರಕಾರ ದೇವರ ಮುಂಬರುವ ತೀರ್ಪಿನ ಬಗ್ಗೆ ಅವನು ತನ್ನ ಕಾಲದ ಜನರಿಗೆ ಎಚ್ಚರಿಸಿದನು. ಹನೋಕನು ಒಬ್ಬ ಪ್ರವಾದಿಯಾಗಿದ್ದನು. ಭಕ್ತಿಹೀನ ಪಾಪಿಷ್ಠರಿಗೆ ಮತ್ತು ಅವರು ಮಾಡಿದ ಎಲ್ಲ ಕೃತ್ಯಗಳಿಗೆ ದೇವರು ಖಂಡಿಸುವುದಾಗಿಯೂ ಮತ್ತು ನ್ಯಾಯ ತೀರಿಸುವುದಕ್ಕಾಗಿ ಆತನು ತನ್ನ ಪರಿಶುದ್ಧ ದೂತರನ್ನು ಕರೆದುಕೊಂಡು ಬರುತ್ತಾನೆ ಎಂಬುದಾಗಿ ಪ್ರವಾದಿಸಿದನು. ಆದಿಕಾಂಡ ಐದು ಇಪ್ಪತ್ನಾಲ್ಕು ಹೇಳುತ್ತದೆ, ಹನೋಕನು ಮುನ್ನೂರ ಅರವತ್ತೈದು ವರ್ಷ ಭೂಮಿಯ ಮೇಲೆ ಇದ್ದನು. ಆತನು ದೇವರೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿಕೊಂಡು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಹಾಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇರುವಾಗ ದೇವರು ಅವನನ್ನು ಕರೆದುಕೊಂಡದ್ದರಿಂದ ಕಾಣದೆ ಹೋದನು. ಇಬ್ರಿಯ ಹನ್ನೊಂದು ಐದನೇ ವಚನದಲ್ಲಿ ನೋಡುವ ಪ್ರಕಾರ ಹನೋಕನು ಮರಣವನ್ನು ಅನುಭವಿಸದೆ ಒಯ್ಯಲ್ಪಟ್ಟಿದ್ದು ನಂಬಿಕೆಯಿಂದಲೇ ಮತ್ತು ಆತನು ದೇವರಿಗೆ ಮೆಚ್ಚುಗೆಯಾಗಿದ್ದನು ಎಂಬುದಾಗಿ ತಿಳಿಸುತ್ತದೆ. ಮರಣವನ್ನು ಹೊಂದದೇ ಇರುವಂಥ ಎರಡನೇ ವ್ಯಕ್ತಿ ಮೆಲ್ಕಿಜೆದೇಕನು. ಸತ್ಯವೇದದ ಕೆಲವು ವಾಕ್ಯಗಳಲ್ಲಿ ಮಾತ್ರ ಮೆಲ್ಕಿಜೆದೇಕನ ಬಗ್ಗೆ ನಾವು ನೋಡಬಹುದು. ಆದರೆ ಆತನ ಪಾತ್ರ ಮಾತ್ರ ತುಂಬ ಗಮನ ಸೆಳೆಯುವಂಥದ್ದಾಗಿದೆ. ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಹೇಳಿರುವ ಪ್ರಕಾರ ಮೆಲ್ಕಿಜೆದೇಕನು ಸಾಲೇಮಿನ ಅರಸನಾಗಿದ್ದನು ಮತ್ತು ಆತನು ಪರಾತ್ಪರನಾದ ದೇವರ ಯಾಜಕನಾಗಿದ್ದನು. ಮೆಲ್ಕಿಜೆದೇಕನ ಹೆಸರಿನ ಅರ್ಥ ನೀತಿಯ ರಾಜ. ಇಬ್ರಿಯರಿಗೆ ಏಳನೇ ಅಧ್ಯಾಯ ಮೂರನೇ ವಚನ ಹೀಗೆ ಹೇಳುತ್ತದೆ, ಅವನಿಗೆ ತಂದೆಯೂ ತಾಯಿಯೂ ವಂಶಾವಳಿಯೂ ಇಲ್ಲ, ಜನ್ಮದ ಆರಂಭವೂ ಆಯುಷ್ಯದ ಅಂತ್ಯವೂ ಇಲ್ಲ. ಅವನು ದೇವರ ಮಗನಿಗೆ ಸಮಾನ ಮಾಡಲ್ಪಟ್ಟಿದ್ದಾನೆ, ಅವನು ನಿರಂತರವಾಗಿ ಯಾಜಕನಾಗಿರುವನು. ಈ ವಾಕ್ಯದ ಪ್ರಕಾರ ಆತನಿಗೆ ಯಾವುದೇ ಒಂದು ಮನುಷ್ಯನ ವಂಶಾವಳಿ ಇರಲಿಲ್ಲ ಮತ್ತು ಆತನು ಮರಣಕ್ಕೆ ಒಳಗಾಗಲಿಲ್ಲ ಎಂದು ನಾವು ನೋಡಬಹುದು. ಮರಣವನ್ನು ಹೊಂದದೇ ಇರುವ ಮೂರನೇ ವ್ಯಕ್ತಿ ಎಲಿಯನು. ಇಸ್ರಾಯೇಲಿನ ರಾಜನಾದ ಅಹಾಬನು ಮತ್ತು ರಾಣಿ ಇಜೆಬೆಲ ಆಳ್ವಿಕೆಯ ಕಾಲದಲ್ಲಿ ಎಲಿಯನು ಪ್ರವಾದಿಯಾಗಿದ್ದನು. ಇಸ್ರಾಯೇಲ್ ಜನರು ಆರಾಧಿಸಲು ಪ್ರಾರಂಭಿಸಿದ ವಿಗ್ರಹಗಳು ಮತ್ತು ಸುಳ್ಳು ದೇವರುಗಳ ವಿರುದ್ಧ ಮಾತನಾಡುವ ಧೈರ್ಯವನ್ನು ಹೊಂದಿದ್ದನು. ಎರಡನೇ ಅರಸುಗಳು ಒಂದನೇ ಅಧ್ಯಾಯ ಹತ್ತರಿಂದ ಹನ್ನೆರಡನೇ ವಚನ ನೋಡುವಾಗ, ಇಸ್ರಾಯೇಲಿನ ದೇವರೇ ನಿಜವಾದ ದೇವರು ಎಂದು ಸಾಬೀತುಪಡಿಸಲು ಆತನು ಆಕಾಶದಿಂದ ಬೆಂಕಿಯನ್ನು ಬರಮಾಡಿದನು. ಪಂಚ ಶತಾಧಿಪತಿಯನ್ನು ಮತ್ತು ಆತನ ಐವತ್ತು ಮಂದಿ ಸಿಪಾಯಿಗಳನ್ನು ಆಕಾಶದಿಂದ ಬೆಂಕಿ ಬಿದ್ದು ದಹಿಸಿಬಿಡಲಿ ಎಂಬುದಾಗಿ ಹೇಳಿದಾಗ ದೇವರು ಕೂಡಲೇ ಆಕಾಶದಿಂದ ಬೆಂಕಿಯನ್ನು ಕಳಿಸಿ ಅವನನ್ನು ಮತ್ತು ಐವತ್ತು ಮಂದಿ ಸಿಪಾಯಿಗಳನ್ನು ಸುಟ್ಟು ಬಿಟ್ಟಿತು. ಇದರ ಮೂಲಕ ಇಸ್ರಾಯೇಲ್ನ ದೇವರೇ ನಿಜವಾದ ದೇವರೆಂಬುದಾಗಿ ಜನರೆಲ್ಲರ ಮುಂದೆ ಸಾಬೀತುಪಡಿಸಿದನು. ಇದು ಮಾತ್ರವಲ್ಲದೆ ಆತನು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದನು ಮತ್ತು ಜನರನ್ನು ದೇವರ ಕಡೆಗೆ ತಿರುಗಿಸಲು, ದೇವರ ಕಾರ್ಯಗಳನ್ನು ಜನರಲ್ಲಿ ತೋರಿಸಲು ದೇವರಿಂದ ಬಲವಾಗಿ ಉಪಯೋಗಿಸಲ್ಪಟ್ಟನು. ಎರಡು ಅರಸುಗಳು ಎರಡನೇ ಅಧ್ಯಾಯ ಹನ್ನೊಂದನೇ ವಚನ ಹೀಗೆ ಹೇಳುತ್ತದೆ, ಅವರು ಮಾತನಾಡುತ್ತಾ ಮುಂದೆ ಹೋಗುತ್ತಿರುವಾಗ ಪಕ್ಕನೆ ಅಗ್ನಿಮಯವಾದ ರಥರಥಾಶ್ವಗಳ ನಡುವೆ ಬಂದು ಅವರನ್ನು ವಿಂಗಡಿಸಿದವು. ಎಲಿಯನು ಸುಳುಗಾಳಿಯ ಮುಖಾಂತರವಾಗಿ ಪರಲೋಕಕ್ಕೆ ಹೋದನು. ಈ ವಾಕ್ಯದ ಪ್ರಕಾರ ಎಲಿಯನು ದೈಹಿಕವಾಗಿ ಮರಣವನ್ನು ಅನುಭವಿಸದೆ ಪರಲೋಕಕ್ಕೆ ಒಯ್ಯಲ್ಪಟ್ಟನು. ಈ ಮೂವರು ವ್ಯಕ್ತಿಗಳ ಜೀವಿತದ ಮೂಲಕ ನಾವು ತಿಳಿದುಕೊಳ್ಳಬೇಕಾದದ್ದೇನೆಂದರೆ, ಮನುಷ್ಯನಿಗೆ ಅಸಾಧ್ಯವಾಗಿ ಕಂಡುಬಂದರೂ ದೇವರಿಗೆ ಎಲ್ಲವೂ ಸಾಧ್ಯ. ನಾವು ಯೇಸುವಿನ ಮೇಲೆ ನಂಬಿಕೆ ಇಟ್ಟು ವಿಧೇಯತೆಯಿಂದ, ನಂಬಿಕೆಯೊಡನೆ, ನಿರೀಕ್ಷೆಯೊಡನೆ ಜೀವಿಸಿದರೆ ದೇವರು ನಮ್ಮ ಜೀವಿತದಲ್ಲಿ ಅಸಾಮಾನ್ಯವಾದ ರೀತಿಯಲ್ಲಿ ಕಾರ್ಯ ಮಾಡುವನಾಗಿದ್ದಾನೆ. ದೇವರು ಪ್ರತಿಯೊಬ್ಬರ ಮೇಲೆ ಒಂದು ವಿಶೇಷ ಯೋಜನೆಯನ್ನು ಹೊಂದಿದ್ದಾರೆ. ನಾವು ಈ ಮೂರು ವ್ಯಕ್ತಿಗಳಂತೆ ದೃಢವಾಗಿ ದೇವರಿಗಾಗಿ ವೈರಾಗ್ಯವಾಗಿ ಜೀವಿಸಿ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಆತನ ಅನ್ಯೋನ್ಯತೆಯೊಂದಿಗೆ ನಂಬಿಕೆಯಿಂದ ಆತನಿಗೆ ಸಾಕ್ಷಿಯಾಗಿ ಸಾಗುವುದಾದರೆ ದೇವರು ನಾವು ಯೋಚಿಸುವುದಕ್ಕಿಂತಲೂ ಹೆಚ್ಚಾಗಿ ಮಾಡುವಂತನಾಗಿದ್ದಾನೆ. ಆದುದರಿಂದ ಎಡಕ್ಕೆ ಬಲಕ್ಕೆ ತಿರುಗದೆ ಯೇಸುವನ್ನೇ ದೃಷ್ಟಿಸುತ್ತಾ ಮುಂದೆ ಸಾಗಿ ನಮ್ಮ ನಂಬಿಕೆಯಲ್ಲಿ ದೃಢವಾಗಿದ್ದು ಆತನಿಗೆ ಸಾಕ್ಷಿಗಳಾಗಿರೋಣ. ಆಮೇನ್.